Hi, hello friends, welcome back to my YouTube channel. ನೋಡಿ, ಕರ್ನಾಟಕ ಸರ್ಕಾರದ ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರ ಇಲಾಖೆಯಿಂದ ಒಂದು ರೇಷನ್ ಕಾರ್ಡ್, ಅಂದರೆ ಈ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಇದೆ. ಸೊ ಅದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ನೀವೇನಾದರೂ ಮೊದಲ ಬಾರಿಗೆ ವಿಸಿಟ್ ಮಾಡಿದರೆ ಆದಷ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಏನು ಇನ್ನೂ ಜಾಯಿನ್ ಆಗಿಲ್ಲ, ಬೇಗನೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ಗಳಿಗೆ ಲಿಂಕನ್ನು ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ನೋಡಿ, ಕರ್ನಾಟಕ ಸರ್ಕಾರದಿಂದ ಒಂದು ನ್ಯೂ ರೇಷನ್ ಕಾರ್ಡಿಗೆ ಈಗ ಒಂದು ಅಪ್ಲೈನ ಬಿಟ್ಟಿದ್ದಾರೆ. ಯಾರ್ಯಾರು ಒಂದು ಯಾವ ಗ್ರಾಹಕರು ಒಂದು ಪಡಿತರ ಚೀಟಿಗೆ, ಹೊಸ ಒಂದು ಪಡಿತರ ಚೀಟಿಗೆ ಕಾಯ್ತಾ ಇದ್ದೀರಿ, ಈ ಒಂದು ಸಮಯ ಬಂದಿದೆ. ನಿಮ್ಮ ಹತ್ತಿರದ ಒಂದು ಗ್ರಾಮನಾಗಿರಲಿ, ಕರ್ನಾಟಕವನ್ನಾಗಿರಲಿ ಅಥವಾ ಬೆಂಗಳೂರು ಒನ್ ಆಗಿರಲಿ, ಇದರಲ್ಲಿ ಯಾವುದಾದ್ರೂ ಒಂದು ಕೇಂದ್ರಕ್ಕೆ ನೀವು ಭೇಟಿಯನ್ನು ನೀಡಿ ಒಂದು ಹೊಸ ಪಡಿತರ ಚೀಟಿಯನ್ನು ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಈಗ ಬಂದಿರುವ ಅಪ್ಡೇಟ್ ಆಗಿದೆ, ಈಗ ಸ್ಟಾರ್ಟ್ ಆಗಿದೆ. ಯಾರೋ ಒಂದು ರೇಷನ್ ಕಾರ್ಡನ್ನ ಮಾಡಿಸ್ಬೇಕಂತಿದ್ದೀರಾ, ನೀವು ರೇಷನ್ ಕಾರ್ಡನ್ನ ಮಾಡಿಸ್ಬೋದು. ಈ ರೀತಿಯಾಗಿ ಅಪ್ಡೇಟ್ ಇತ್ತು. ನಿಮ್ಮ ಒಂದು ಕರ್ನಾಟಕ ಒನ್ ಗ್ರಾಮ ನಿಮ್ಮ ಹತ್ತಿರದ ಕೇಂದ್ರಕ್ಕೆ ಭೇಟಿ ನೀಡಿ ಕೇಳಿ, ಅವ್ರು ಏನು ಹೇಳ್ತಾರೆ ನೀವು ಹೇಳಿ, ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ನೀವು ಜಾಯ್ನ್ ಆಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣಂತೆ. ಅಲ್ಲಿವರೆಗೂ ನಮಸ್ಕಾರಗಳು.